ಗುರುಗಳೇ, ಇವತ್ತು ನಾವು ಪರಮ ಪವಿತ್ರವಾದಂತಹ ಶ್ರದ್ಧಾ ಕೇಂದ್ರ ಶ್ರೀ ರಘುನಂದನ ತೀರ್ಥರ ಮೂಲ ವೃಂದಾವನ ಸನ್ನಿಧಾನದಲ್ಲಿ ಕೂತ್ಕೊಂಡಿದ್ವಿ. ವಿಜಯನಗರದ ನೆಲ ನಿಮಗೆಲ್ಲ ಗೊತ್ತಿದೆ, ಭಾಳ ಜನಪ್ರಿಯವಾದ ಕಥೆ ಅದು. ಈ ಬಹುಶಃ ಕರ್ನಾಟಕದ ಕೆಲವು ರಾಜಮನೆತನಗಳ ಬಗ್ಗೆ ನೂರಾರು ದಂತಕಥೆಗಳವು, ಐತಿಹ್ಯಗಳವು, ಜನರ ಬಾಯಿಂದ ಬಾಯಿ ಹರಿದು ಬಂದ ಕಥೆಗಳವು.
ಓಹ್ ಹಾಂ
ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕಥೆ ಅದ. ವಿದ್ಯಾರಣ್ಯರು ಹಕ್ಕಬುಕ್ಕರ ಜೊತೆ ಮಾತಾಡ್ಕೊಳ್ತಾ ಹೋಗ್ತಾ ಇದ್ರು. ಈ ಭಾಗದಲ್ಲಿ ಒಂದು ಹೊಸ ಸಾಮ್ರಾಜ್ಯ ಸ್ಥಾಪನೆ ಆಗಬೇಕು, ಹಿಂದೂ ಧರ್ಮದ ಉಳಿವು ಅದರ ಸಂರಕ್ಷಣೆಗೋಸ್ಕರ ಆಗಬೇಕು ಅಂತ ಚರ್ಚೆ ಮಾಡ್ಕೊಳ್ತಾ ಹೊರಟಾಗ ಇಲ್ಲಿ ಒಂದು ದೃಶ್ಯವನ್ನು ವಿದ್ಯಾರಣ್ಯರು ಹಕ್ಕಬುಕ್ಕರಿಗೆ ತೋರಿಸ್ತಾರೆ. ಏನಂದರೆ, ಒಂದು ನಾಯಿ ಮೊಲವನ್ನು ಓಡಿಸ್ಕೊಂಡು ಹೊಂಟಿತ್ತು, ಬೆನ್ನತ್ತಿಕೊಂಡು ಹೊಂಟಿತ್ತು.
ಹ್ಞೂ
ಅದು ಓಡ್ ನೋಡ್ರಿ ಅಲ್ಲಿ ಅಂತಂತಾರೆ. ಅದು ಒಂದು ಏರಿಯಾ, ಒಂದು ಸೀಮಾ ಬಂದ ಮೇಲೆ ಮೊಲ ಉಲ್ಟ ನಾಯಿ ತಿರುಗಿಸ್ಕೊಂಡ್ಬಿಡ್ತು, ತಿರುಗಿಸ್ಕೊಂಡು ಓಡೋಗ್ತದೆ.
ಹ್ಞೂ
ಅಂದರೆ ಈ ನೆಲದಲ್ಲಿ ವಿಶೇಷ ಶಕ್ತಿ ಇದೆ, ಶೌರ್ಯ ಅದ ಈ ನೆಲದಲ್ಲಿ, ಅದಕ್ಕೆ ಈ ಗುಣ ಅದ ಈ ನೆಲದಾಗ, ಇಲ್ಲೇ ಸ್ಥಾಪನೆ ಮಾಡಬೇಕು ಅಂತ ವಿದ್ಯಾರಣ್ಯರು ಹಕ್ಕಬುಕ್ಕರಿಗೆ ಹೇಳಿದರು ಅಂತ ಒಂದು ಮಾತಿದ್ದಂಥ ಕಥೆ ಅದು.
ಶೌರ್ಯ. ಹಾಂ ಹಾಂ
ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಬಟ್ ಈ ನೆಲದ ಮಹತ್ವವನ್ನು ಹೇಳಲಿಕ್ಕೆ ಆ ಕಥೆ ಪೂರಕ ಆಗಿದೆ, ಸೃಷ್ಟಿ ಮಾಡಲಾಗಿದೆ ಅಂತ ನಾವು ಅನ್ಕೊಳ್ಬೇಕು.
ಹಾಂ ಪೂರಕ ಆಗ್ತದೆ, ಪೂರಕ ಆಗ್ತದೆ ಖಂಡಿತ. ಹೌದು.
ಈ ನೆಲ ಇನ್ನೊಂದು ಘಟನೆ ಬಹಳ ಮುಖ್ಯವಾದದ್ದು. ಇವತ್ತು ರಾಜ್ಯೋತ್ಸವದಲ್ಲಿದ್ದೀವಿ ನಾವು, ನವೆಂಬರ್ ಒಂದು ರಾಜ್ಯೋತ್ಸವ.
ಹ್ಞೂ
ನಾವು ಎಪ್ಪತ್ತೈದು ವರ್ಷ ಆಯ್ತು ಕರ್ನಾಟಕ ಅಂತ ಹೆಸರಿಟ್ಕೊಂಡು. ಈ ಕರ್ನಾಟಕ ಅಂತ ಹೆಸರಿಡ್ಲಿಕ್ಕೆ ಒಂದು ದೊಡ್ಡ ಆಂದೋಲನ ನಡೀತದೆ ಕರ್ನಾಟಕದಲ್ಲಿ. ಆ ಆಂದೋಲನ ಚುಕ್ಕಾಣಿ ಹಿಡಿದಂಥವರು ಆಲೂರು ವೆಂಕಟರಾಯರು.
ಎಸ್
ಅವರಿಗೆ ಕರ್ನಾಟಕ ಏಕೀಕರಣ ಚಳುವಳಿಗೆ ಧುಮುಕಲಿಕ್ಕೆ ವಿಶೇಷವಾದ ಪ್ರೇರಣೆ ನೀಡಿದ್ನೆಲ್ಲ ಇದು.
ಅಬ್ಬಬ್ಬ
ಅವರು ಕುಟುಂಬ ಸಮೇತರಾಗಿ ಆನೆಗೊಂದಿಗೆ ಬಂದಿರ್ತಾರೆ ಸರ್.
ಓ
ನವವೃಂದಾವನ ಕ್ಷೇತ್ರವನ್ನು ನೋಡ್ಲಿಕ್ಕೆ ದರ್ಶನಕ್ಕೆ ಬಂದಿರ್ತಾರೆ ಕುಟುಂಬ ಸಮೇತರಾಗಿ. ಅವ್ರು ವಾಪಸ್ ಗದಗಿಗೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ಬೇಕಾದ್ರೆ ನೋಡ್ತಾರೆ, ಇವೆಲ್ಲ ಹಾಳು ಮಂಟಪಗಳು ನೋಡಿದ್ರಲ್ಲ, ಇವೆಲ್ಲ ನೋಡ್ತಾರೆ, ಏನಿದು ಅಂತ ಕೇಳ್ತಾರೆ.
ಹ್ಞೂ
ಏನು ಸ್ವಾಮಿ ಹಿಂಗೆ ಕೇಳ್ತಾರೆ, ಏನು ಜೊತೆಗಿದ್ದಾರಂತಾರೆ. ನೀವು ಈ ನೆಲಕ್ಕೆ ಹಿಂಗಂತಲ್ಲ, ವಿಜಯನಗರ ಸಾಮ್ರಾಜ್ಯ ಸ್ವಾಮಿ ಇದು, ಇಂತಹ ದೊಡ್ಡ ಗತವೈಭವ ಕಂಡಂಥ ಚರಿತ್ರೆ ಇರ್ತವೆ, ಸಮೃದ್ಧವಾದ ಚರಿತ್ರೆ, ದೊಡ್ಡ ಚರಿತ್ರೆ ಅದಲ್ಲ, ಹೌದಾ ಅಂತೇಳಿ ಅವ್ರು ಅಲ್ಲಿಂದ ಆನೆಗೊಂದಿಯಿಂದ ಹಂಪೆಗೆ ಬರ್ತಾರೆ.
ಹ್ಞೂ
ಹಂಪೆಗೆ ಬರ್ತಾ ನೋಡ್ಬೇಕಾದ್ರೆ ಈ ಹಾಳು ಮಂಟಪಗಳು, ದೇವ ದೇವಾಲಯಗಳು, ಗುಡಿ ಗುಂಡಾರ ನೋಡಿ ಅವ್ರ ಮನಸ್ಸು ಬಹಳ ನೊಂದು ಬಿಡ್ತಾರೆ ಸರ್. ಎಂಥ ಸಾಮ್ರಾಜ್ಯ ಹೆಂಗಾಗ್ಬಿಟ್ಟದಲ್ಲ. ಬಂದವರೇ ಅವತ್ತೇ ಅವ್ರು ಏನು ಮಾಡ್ತಾರೆ, ಕುಟುಂಬ ಸದಸ್ಯರನ್ನ ಜೊತೆ ಕರ್ಕೊಂಡು ಬಂದಾಗ ಹೇಳ್ತಾರೆ, ಇವತ್ತಿನಿಂದ ನಾನು ಕರ್ನಾಟಕ ಏಕೀಕರಣ ಚಳವಳಿಯನ್ನು ಮಾಡ್ತೇನೆ, ಕರ್ನಾಟಕ ಹೆಸರೊಳಗೆ ಈ ರಾಜ್ಯ ಒಂದಾಗಬೇಕು.
ವಾಹ್ ಪಾಪ
ಅವತ್ತಿನ ಇಡೀ ಬದುಕನ್ನು ಕರ್ನಾಟಕ ಏಕೀಕರಣ ಚಳವಳಿಗೆ ಅವರು ಧಾರೆ ಎರಿತಾರೆ.
ಧಾರೆ ಇರ್ತಾರೆ. ಅದಕ್ಕೆ ಕನ್ನಡ ಕುಲ ಪಿತಾಮಹ ಅಂತ, ಕುಲಪುರೋಹಿತ ಆಲೋಡಕ.
ಕನ್ನಡದ ಕುಲಪುರೋಹಿತ ಅಂತ ಕರೆಯೋದು ಕಾರಣ ಅದಕ್ಕೆ. ಅದಕ್ಕೆ ಅವರು ಕರ್ನಾಟಕ ಗತವೈಭವ ಅಂತ ನೀವು ಬರೀದ್ ನೋಡಿದ್ರೆ ಅದ್ರಾಗ ಅವ್ರ ಪ್ರಾರಂಭದಲ್ಲಿ ಹಂಪಿ ಬಗ್ಗೆನೇ ಬರೀತಾರೆ.
ವಾಹ್
ಆಮೇಲೆ ಇನ್ನೊಂದು ಸರ್, ಭಾಳ ಚರ್ಚೆ ಆಗಿಲ್ಲ ನಮ್ಮ ಕನ್ನಡ ಸಾಹಿತ್ಯದಲ್ಲಿ, ಇಡೀ ಅರ್ಧ ಕನ್ನಡ ಸಾಹಿತ್ಯ ಚರಿತ್ರೆಗೆ ಮೂಲ ಪ್ರೇರಣೆ ಕೊಟ್ಟಿರ್ತಕ್ಕಂಥ ನೆಲ ಇಲ್ಲಿ. ಯಾರ್ಯಾರು ಬರ್ತಾರೆ ಅಂತಂದ್ರೆ ಹರಿಹರ ರಾಘವಾಂಕರು, ಕುಮಾರವ್ಯಾಸ ಮತ್ತು ಶರಣರ ಚಳುವಳಿ ಪುನರುಜ್ಜೀವನಗೊಂಡಿರ್ತಕ್ಕಂಥ ಪ್ರೌಢದೇವರ ಕಾಲದಲ್ಲಿ ವೀರಶೈವ ಯುಗ ಅಂತ ಕರಿತೀವಿ, ಪುನರುಜ್ಜೀವನಗೊಂಡಿರ್ತಕ್ಕಂಥದ್ದು ಏನು ಭೀಮಕವಿಯ ಬಸವ ಪುರಾಣ, ಚಾಮರಸನ ಪ್ರಭುಲಿಂಗ ಲೀಲೆ, ಇವೆಲ್ಲ ಶೂನ್ಯ ಸಂಪಾದನೆ, ಇವೆಲ್ಲ ಶರಣರ ಚರಿತ್ರೆಯನ್ನು ಕಟ್ಟಿಕೊಟ್ಟದ್ದೇನೆಲ್ಲ ನಮ್ಮ ಸಾಹಿತ್ಯ ಚರಿತ್ರೆಗಳಲ್ಲಿ.
ಮಾಕ ಓ ಈ ರಾಘವೇಂದ್ರ ಸುಪ್ರಭಾತವನ್ನು ಬರೆದದ್ದು ಭೀಮಕವಿ ಅಲ್ಲ?
ಯಾರು
ಭೀಮಕವಿ ನಾನು ಅಂತ ಸುಪ್ರಭಾತ
ಯಾವುದು ಇಲ್ಲ, ಅದು ಆ ಭೀಮಕವಿ ಬಸವ ಪುರಾಣ ಬರೆದ ಭೀಮಕವಿ, ಈ ಇದು ಬರೆದದ್ದು ಬೇರೆ.
ಆ ಕವಿ ಅಲ್ಲಲ್ಲ, ಆದ್ರೆ ಬರ್ತಾ. ಹಾಂ,
ಆಮೇಲೆ ಸರ್ ಅಷ್ಟೇ ಅಲ್ಲದೆ ಕನಕ ಪುರಂದರರು ಇಲ್ಲಿಯವರೇ, ದಾಸ ಸಾಹಿತ್ಯ ಹುಟ್ಟಲಿಕ್ಕೆ ಕಾರಣ ಇವರೇ.
ಎಸ್.
ವಿಜಯದಾಸರು ನಿಮಗೆ ಒಂದು ಘಟನೆ ಯಂತ್ರೋದ್ಧಾರಕಕ್ಕೆ ದರ್ಶನ ಮಾಡ್ಕೊಂಡು ಅವರು ಪುರಂದರದಾಸರ ಆರಾಧನೆ ಮಾಡ್ಬೇಕಂತ ಹೊರಟಿರ್ತಾರೆ ವಿಜಯದಾಸರು. ಇಲ್ಲಿ ಹೊರಟಾಗ ಚಕ್ರತೀರ್ಥದಲ್ಲಿ ಒಬ್ಬ ತಾಯಿ ಮಗುವನ್ನು ಕೂಡಿಸ್ಕೊಂಡು ಕೂತ್ಕೊಂಡಿರ್ತಾಳೆ.
ಹ್ಞೂ
ಪೂರ್ತಿ ಆ ಹುಡುಗ ಮೈ ತುಂಬ ರೋಗ ಕಜ್ಜಿಗಳಾಗಿಬಿಟ್ಟಿರ್ತದೆ. ಆನೆಗುಂದಿಂದ ಹೆಣ್ಮಗಳು ಬಂದಿರ್ತಾಳೆ, ಸಾಯ್ಬೇಕು ಚಕ್ರತೀರ್ಥ ಸತ್ತೋಗ್ಬಿಡೋಣ ಅಂತೇಳಿ ಬಂದಿರ್ತಾಳೆ.
ಹ್ಞೂ
ಬಂದಾಗ ಆಕೆಗೆ ನೋಡ್ತಾರೆ ವಿಜಯದಾಸರು, ಇವರು ಯಾಕೋ ಭಾಳ ಜೀವನದಲ್ಲಿ ಬ್ಯಾಸತ್ಕೊಂಡು ಸಾಯ್ತಾರೆ ಅಂದ್ಕೊಂಡು ಬಂದು ಯಾಕಮ್ಮ ಅಂತ, ಇಲ್ಲ ಸ್ವಾಮಿ ನನ್ನ ಮಗ ಕಜ್ಜಿ ಆಗ್ಯದ, ರೋಗ ಹೋಗುವಂತು, ನಾನು ಬಂದು ವರ್ಗದವ್ರೆಲ್ಲ ಹೊರಗೆ ಹಾಕ್ಬಿಟ್ರ, ಸಾಕಾಗ್ಬಿಟ್ರ ಅಂತೇಳಿ ಪಾಪ ನೊಂದು ಇಂಥ ಮಗು ಅದಲ್ಲಮ್ಮ ಅಂತ ಹೇಳಿ ವಿಜಯರಾಯರು ಏನು ಮಾಡ್ತಾರೆ ಸರ್, ಅವರಿಗೆಲ್ಲ ಏನು ಸರ್ ಆ ಮೈ ಮೈಯೆಲ್ಲ ತೊಳೆದು ಬಿಡ್ತಾರೆ. ಚಿಕ್ಕದಿದ್ದಾಗ ಆ ಹುಡುಗ ಸ್ನಾನ ಮಾಡಿಸ್ತಾರೆ ಸರ್. ಸ್ನಾನ ಮಾಡಿಸಿದಾಗ ಆ ಕಜ್ಜಿಗಳೆಲ್ಲ ಹೋಗ್ತಾವೆ ಸರ್. ವಿಜಯರಾಯರ ಸ್ನಾನ ಮಾಡ್ತಾರೆ, ಮೋಹಕವಾದ ಮಗು ಆಗ್ತದೆ. ಆ ನವೃಂದಾವನದಲ್ಲಿ ಮೋಹನ ವಿಠಲ ಅಂತ ಅಂಕಿತ ಕೊಟ್ಟು ಆ ಹುಡುಗನಿಗೆ ಚಿರಂಜೀವಿಯಾಗಲೋ ಚಿನ್ನ ನೀನು ಪರಮ ಭಾಗವತರ ಪದಧೂಳಿಯಾಗಿ ಅಂತ ಅವರು ವಿಜಯರಾಯರ ಆಶೀರ್ವಾದವನ್ನು ಮಾಡಿ ಮೋಹನ ವಿಠಲ ಅಂತ ಅಂಕಿತ ಕೊಡ್ತಾರೆ.
ಚಿನ್ನ ಸುಳ
ಮೋಹನದಾಸರಾಗ್ತಾರೆ, ವಿಜಯರಾಯರ ಮಾನಸ ಪುತ್ರರಾಗ್ತಾರೆ. ಸಾಕು ಮಗ ಅಷ್ಟೇ ಅಲ್ಲದೆ ಮಾನಸ ಪುತ್ರರಾಗಿ ಮೋಹನದಾಸರಾಗಿ ಅವರು ದೊಡ್ಡ ದಾಸ ಸಾಹಿತ್ಯಕ್ಕೆ ಆನೆಗುಂದಿಯವರು ನಮ್ಮ ಅಂಥ ನೆಲ. ಮತ್ತೆ ಗೋನವಾರದ ರಾಮದಾಸರು, ಲಿಂಗದಳ್ಳಿ ಬಡೆ ಸಾಬು ಅಂತ ಹೆಸರಿರ್ತಕ್ಕಂಥ ರಾಮದಾಸರು ಶ್ರೀರಾಮ ಅಂಕಿತದಿಂದ ಏಳುನೂರಕ್ಕೆ ಹೆಚ್ಚು ಕೃತಿಗಳನ್ನು ರಚನೆ ಮಾಡ್ಯಾರ. ಅವರಿಗೆ ಪ್ರೇರಣೆ ಆದ ಚಕ್ರತೀರ್ಥ, ಯಂತ್ರೋದ್ಧಾರಕ ದೇವರು ಸನ್ನಿಧಾನ.
ಬಾ. ಹ್ಞೂ
ನೀವು ಮೊನ್ನೆ ಮೊನ್ನೆವರೆಗೆ ಅಂದ್ರೆ ನಮ್ಮ ಪೇಜಾವರ ಸ್ವಾಮಿಗಳ ಸನ್ಯಾಸ ತಗೊಂಡಿದ್ದಿಲ್ಲೇ ಚಕ್ರತೀರ್ಥದಲ್ಲಿ.
ಹೌದು, <laughs> ನೋಡ್ರಿ ಎಂಥ ಪವಿತ್ರ ಸ್ಥಳ.
ಎಂಥ ಪವಿತ್ರವಾದ ನೆಲ. ಆಮೇಲೆ ಅನು ಅವಧೂತ ಪರಂಪರೆ ಇಲ್ಲಿ ದೊಡ್ಡದಿದೆ. ನೀವು ಏನು ನೀವು ಯಾವುದೇ ಸಾಹಿತ್ಯ ಪರಂಪರೆ ತಗೊಂಡ್ರೆ ಹಂಪಿಗೆ ಲಿಂಕ್ ಇರ್ತದೆ.
ಎಸ್, ನಮ್ಮ ಸ್ವಾಮಿರಾವ್ ಕುಲಕರ್ಣಿ ಗುಲ್ಬರ್ಗ ಅವರು ವಿಶೇಷವಾಗಿ ಅಧ್ಯಯನ ಪಿ ಎಚ್ ಡಿ ಮಾಡಿದ್ರು.
ಗುಲ್ಬರ್ಗ ವಿಶೇಷವಾಗಿ ಅಧ್ಯಯನ ಮಾಡಿ ಪಿ ಎಚ್ ಡಿ ಮಾಡ್ಯಾರ ಅವ್ರ ಮೇಲೆ, ಗೋನವಾರದ ರಾಮದಾಸರ ಮೇಲೆ ವಿಶೇಷವಾದ ಪಿ ಎಚ್ ಡಿ ಮಾಡಿರ್ತಕ್ಕಂಥದ್ದು.
ಹೌದು ಹೌದು.
ಅಂದರೆ ನಿಮಗೆ ದಾಸರು, ಶರಣರು, ಅನುಭಾವಿಗಳು, ಸಾಧಕರು, ಅವಧೂತರು,
ಅದಕ್ಕೆ ಈ ನೆಲ ಯಾಕೆ ಪುಣ್ಯ ನೆಲ ಕರ್ನಾಟಕಕ್ಕೆ.
ಇಲ್ಲೆಲ್ಲ ಅವಧೂತರು. ನಮ್ಮ ಶಿವರಾಮ ಅವಧೂತ ಆಶ್ರಮ, ಬೇರೆ ಬೇರೆ ಅವಧೂತ ಆಶ್ರಮಗಳೆಲ್ಲ ಇಲ್ಲೆಲ್ಲ ಒಳ್ಳೊಳ್ಳೆ ಬರಹಗಾರರು, ಸಾಹಿತಿಗಳಾಗಿ ಹೋಗಿದ್ದಾರೆ.
ಹ್ಞೂ
ನಿಮಗೆ ಇಲ್ಲಿ ಎಷ್ಟು ಅದ್ಭುತ ಅಂದರೆ ಹರಿಶ್ಚಂದ್ರ ಕಾವ್ಯ ಓದಿಬಿಟ್ರೆ ನಿಮ್ಗೆ ಹಂಪಿ ಕಣ್ಮುಂದೆ ಬರಂಗ ಚಿತ್ರಿಸ್ತಾರೆ ರಾಘವಾಂಕ.
ಹಾಂ,
ಹರಿಹರ ರಾಘವಾಂಕರು ಬದುಕಿದ್ದ ನೆಲ, ಅಷ್ಟ ದಿಗ್ಗಜರಿದ್ದಂಥ ನೆಲ.
ಎಸ್.
ಆ ಕೃಷ್ಣದೇವರ ಕಾಲದಲ್ಲಿ ಅಷ್ಟ ದಿಗ್ಗಜರಿದ್ರು.
ಮತ್ತೆ ಅಲ್ಲ, ಮುತ್ತುರತ್ನಗಳನ್ನು ಬೀದಿಯಲ್ಲಿ ಬಳ್ಳದಿಂದ ಅಳೆದು ಮಾರಿದಂಥ ಸ್ಥಳ ಇವೆಲ್ಲ.
ಆ ಎಂಟು ಜನ ದಿಗ್ಗಜರು, ಸಾಹಿತ್ಯ ದಿಗ್ಗಜರು ಕೂತು ಮಾರ್ತಿದ್ರು. ಹೌದು, ಸ್ಥಳ ಇದೆ,
ಮತ್ತು ಹೀಗಾಗಿ ಇಲ್ಲಿ ಕರ್ನಾಟಕಕ್ಕೆ ಅನ್ನ ಉದ್ಯೋಗಗಳು ಹುಡುಕಿಕೊಂಡು ಯಾವ ರಾಜ್ಯದವರೇ ಬರಲಿ, ಅವರಿಗೆಲ್ಲ ನೆಲೆ ಸಿಗ್ತದೆ.
ಬರಲಿ ನೆಲೆ ಸಿಗ್ತದೆ.
ಕಾರಣ ಈ ನೆಲದ ಪುಣ್ಯ.
ವಿಜಯನಗರ ವಿಜಯನಗರ ಸಾಮ್ರಾಜ್ಯದಲ್ಲಿ ಬಹಳ ಅದ್ಭುತವಾದ ಸಿಟಿಯನ್ನು ನಿರ್ಮಾಣ ಮಾಡಿದ್ರು ಸರ್. ಭಾಳ ವಂಡರ್ಫುಲ್. ನಿಮಗೆ ಇವತ್ತು ಒಳಚರಂಡಿ ವ್ಯವಸ್ಥೆ ಅದ, ನೀರಿನ ಬಳಕೆ ಬಹಳ ನೈಸರ್ಗಿಕವಾಗಿರ್ತ ನೀರಿನ ಅರಿವನ್ನು ಬಳಸಿಕೊಂಡು ಕಾಲುವೆಗಳನ್ನು ಮಾಡ್ರಿ ಸರ್.
ಹೌದು.
ವಿಜಯನಗರದ ಕಾಲುವೆಗಳಂತ ಫೇಮಸ್. ನೀವು ನೋಡೋ ಗುಡ್ಡದ ನೀರೆಲ್ಲ ಹರಿದು ಬಂದು ಆ ಕಾಲುವೆ ಹರಿಯಂಗೆ ಮಾಡ್ರೆ, ವಿಜಯನಗರ ಹಂಪಿ ಅರಸರು, ವಿಜಯನಗರದ ಅರಸರು ಮಾಡಿದ ಕಾಲುವೆಗಳು ಇವತ್ತಿಗೆ ಗಟ್ಟೆವ.
ಹಾಂ,
ನಮ್ಮ ಸರ್ಕಾರಗಳು ವರ್ಷಕ್ಕೊಮ್ಮೆ ರಿಪೇರಿ ಮಾಡ್ತಾವೆ, ಸಾವಿರಾರು ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡ್ತಾರೆ.
ಹೌದು.
ನಮ್ಮ ಹಿರಿಯರು ಎಷ್ಟು ದೊಡ್ಡ ಕೆಲಸ ಮಾಡಿದ್ರು. ನೀರೆಲ್ಲದ ಅದನ್ನು ಎಷ್ಟು ಸಮಗ್ರವಾಗಿ ಬಳಕೆ ಮಾಡ್ತಕ್ಕಂಥದ್ದು. ಪುರಂದರದಾಸರು ಆರಾಧನೆ ನೆನಪಿಗೋಸ್ಕರ ಸರ್ ಇಲ್ಲಿ ಮಂಟಪ ಮಾಡಿದ್ರು, ಪುರಂದರ ಮಂಟಪ ಪ್ರಸಿದ್ಧಿಯಾಗಿ.
ಹ್ಞೂ,
ವಿಜಯ ವಿಠ್ಠಲ ಗುಡಿ ಒಂದು ಕಲ್ಚರಲ್ ಸೆಂಟರ್ ಆ ಕಾಲಕ್ಕೆ, ಒಂದು ಸಾಂಸ್ಕೃತಿಕ ಕೇಂದ್ರ ಆಗಿತ್ತು ವಿಜಯ ವಿಠ್ಠಲ ಗುಡಿ.
ಖಂಡಿತ.
ಅಷ್ಟು ಚಂದ. ಅಂದರೆ ಇವೆಲ್ಲ ಏನಂದರೆ, ಆಮೇಲೆ ಒಂದು ಘಟನೆ, ಸುರೇಂದ್ರ ತೀರ್ಥರು, ಅದೇ ಮಂತ್ರಾಲಯ ಮಠದ ಪರಂಪರೆಯಲ್ಲಿ ಬರ್ತಾರೆ ಸುರೇಂದ್ರ ತೀರ್ಥರು ಇಲ್ಲಿರ್ತಾರೆ ಸರ್, ಶತಾಯುಷಿಗಳು ಸರ್ ಅವರು.
ಅಬ್ಬಾ.
ಇಲ್ಲಿದ್ದಾಗ ವ್ಯಾಸರಾಯರು ಇರ್ತಾರೆ ಸರ್.
ಹ್ಞೂ
ವ್ಯಾಸರಾಯರಿದ್ದಾಗ ಅವರು ವ್ಯಾಸರಾಯರು ಪೂಜೆಗೆ ಶಿಷ್ಯಗೆ ಹೇಳ್ತಾರೆ ಸರ್, ಪೂಜೆಗೆ ಹೋಗಿ ತುಳಸಿ ಹರ್ಕೊಂಬರಪ್ಪ ಅಂತಾರೆ ಸರ್.
ಹ್ಞೂ
ಆ ಶಿಷ್ಯ ತೊಗೊಂಬರ್ತಾನೆ ಸರ್ ತುಳಸಿ.
ಹ್ಞೂ
ತೊಗೊಂಡು ಹೋದಾಗ ಶಿಷ್ಯ ತೊಗೊಂಡು ಹೋದಾಗ ವ್ಯಾಸರಾಯರು ಹೇಳ್ತಾರೆ, ಇದು ನಿರ್ಮಾಲ್ಯ ತುಳಸಿ ಅಲ್ಲಪ್ಪ, ಬಳಸ್ಬಿಟ್ರೆ ಆಯಲ್ಲ ತುಳಸಿನ ಅಂತಾರೆ ಸರ್.
ಹ್ಞೂ
ಏನು ಸ್ವಾಮಿ ಹೆಂಗಂತೀರಿ, ನಾನು ಅಲ್ಲೂ ಗುಡ್ಡದಾಗ ಹರ್ಕೊಂಬಂದೆ ನೀನು ಅಂತಂತಂದ್ರೆ, ಇಲ್ಲ ಇದನ್ನ ಯಾರೋ ಒಬ್ಬರು ದೇವ್ರಿಗೆ ಏರಿಸ್ಬಿಟ್ರ, ಸುರೇಂದ್ರ ತೀರ್ಥ ತುಳಸಿ ತೋಟವನ್ನೇ ದೇವರಿಗೆ ಸಮರ್ಪಣೆ ಮಾಡ್ತಾರೆ ಸರ್.
ಹ್ಞೂ
ಅಂಥ ಅಂತರಂಗದ ಬಿಂಬೋಪಾಸನೆ ಸಾಧಕರವರು.
ಓ ನೋಡು,
ಅವ್ರ ಅಂತರಂಗದ ಉಪಾಸನೆ ಬಹಳ ದೊಡ್ಡದು ಸರ್. ಸುರೇಂದ್ರ ತೀರ್ಥರು ಬಹಳ ಸುಪ್ರಸಿದ್ಧಿ ಅವರು, ಶತಾಯುಷಿಗಳಾಗಿದ್ದರು.
ಬಾ ಬಾ ನೋಡು
ವ್ಯಾಸರಾಯರು ದೊಡ್ಡವರಿದ್ದಾರಪ್ಪ ಈ ಕ್ಷೇತ್ರದಲ್ಲಿ, ಯಾರೋ ಇದ್ದಾರ ಅಂತ ಗೊತ್ತಿಳ್ಕೊಂಡು ಸುರೇಂದ್ರ ತೀರ್ಥರು ಬಂದಾಗ, ಏನು ಸ್ವಾಮಿ ನೀವು ಇಡೀ ತೋಟನೇ ಸ್ವಾಮಿ ಸ್ವಾಮಿ ತ ದೇವರಿಗೆ ಸಮರ್ಪಿಸ್ಬಿಟ್ರೆ ಹೆಂಗೆ ರಾಮದೇವರಿಗೆ ಅಂತೇಳಿ ಅಷ್ಟು ದೊಡ್ಡ ಸುರೇಂದ್ರ ಮಠ ಅಂತೇಳಿ ಇಲ್ಲದ ಸರ್.
ನೋಡು,
ಆರು ಮಧ್ವ ಕವಿ ವಿಜೇಂದ್ರ ವಿಜಯದಲ್ಲಿ ಬರಿತಾನೆ ಸರ್ ಇದನ್ನು. ಚಕ್ರತೀರ್ಥ ಸಮ್ಮುಖದಲ್ಲಿ ಸುರೇಂದ್ರ ತೀರ್ಥರ ಮಠ ಇದೆ
ಬಾ ಬಾ ಈಗ ಅದು
ಹೀಗೆ ಅದು ಸರ್. ಅದೆಲ್ಲ ಹಾಳು ಬಿದ್ದದ ಮಠ. ಅಂದರೆ ಎಂಥ ಎಂಥ ದೊಡ್ಡ ಸಾಧಕರೆಲ್ಲ ಇಲ್ಲಿ ಇದ್ದ ತಪಸ್ಸುಗಳಿದ್ರು ಸರ್ ಎಲ್ಲರೂ.
ತಪಸ್ವಿಗಳಿದ್ದರು, ತಪಸ್ವಿಗಳು. ಹೌದು,
ನೀವು ಯಾವುದೇ ಕನ್ನಡದ ಪರಂಪರೆ ತಗೊಳ್ರಿ, ಅದು ಹಂಪಿಗೆ ಲಿಂಕ್ ಇರ್ತದೆ ಸರ್. ಹಂಪಿಗೆ ಒಂದು ಸಂಪರ್ಕ ಇರ್ತದೆ.
ಖಂಡಿತ.
ನರಹರಿ ತೀರ್ಥರು ಸನ್ನಿಧಾನ ಇರೋದಿಲ್ಲೇ. ನೀವು ಮಾಧ್ವ ಮಠಗಳು ಯತಿಗಳಿಗೆಲ್ಲ ಇಲ್ಲೇ. ಮತ್ತು ಶೃಂಗೇರಿ ಮಠದ ಪರಂಪರೆಯಲ್ಲಿ ಕೂಡ ಕೆಲವು ವಿದ್ಯಾರಣ್ಯರು ಮಠ ಇದೆ ಹಿಂದೆ, ಹಂಪಿ ಮಠ ದೊಡ್ಡ ಮಠ. ಇಲ್ಲಿ ಹಿಂದೂ ಧರ್ಮ ಪುನರುಜ್ಜೀವನ ಮಾಡಿರ್ತಕ್ಕಂಥ ಮಠ. ಯಂತ್ರೋದ್ಧಾರಕ ಸನ್ನಿಧಾನ ಅಂಕರ ವಿಶೇಷ. ವ್ಯಾಸರಾಯರು ಈ ಮಂತ್ರ ಯಂತ್ರದ ಮುಖಾಂತರ ಬರೆದಂಥ ಯಂತ್ರೋದ್ಧಾರಕ ನಿಮ್ಗೆ ಗೊತ್ತಿದೆ, ಅಪರೂಪದ ಪ್ರಾಣದೇವರ ಸನ್ನಿಧಾನ, ಬಹಳ ಜಾಗೃತ ಪ್ರಾಣದೇವರ ಸನ್ನಿಧಾನ. ಇಲ್ಲಿ ದೇವಸ್ಥಾನ, ಶಿಲ್ಪಕಲೆ, ಈ ನೈಸರ್ಗಿಕ ಪರಿಸರ ನಿಮ್ಗೆ ಎಲ್ಲೂ ಸಿಗಲ್ಲ ಪ್ರಪಂಚದಲ್ಲಿ.
ಖಂಡಿತ ಖಂಡಿತ. ಎಷ್ಟು ಸಲ ದಂಡೆತ್ತಿದ್ದಾರೆ ಜನ ಇದ್ರ ಮೇಲೆ, ಆದರೂ ಇನ್ನೂ ಚ ತನ್ನ ಇತಿಹಾಸವನ್ನು ಉಳಿಸಿಕೊಂಡಿದೆ, ಅದೇ ರಮ್ಯತೆಯನ್ನು ಉಳಿಸಿಕೊಂಡದು.
ಹಂಗೆ ಉಳಿಸ್ಕೊಂಬಂದ ಸರ್, ಉಳಿಸ್ಕೊಂಬಂದ ಸರ್.
ವಿರೂಪಗೊಳಿಸ್ಯಾರ, ಕುರೂಪಗೊಳಿಸ್ಯಾರ, ಆದರೂ ಮತ್ತೆ ತನ್ನ ಮೂಲ ಸ್ವರೂಪದಿಂದ ಇದು ಜನರನ್ನು ಆಕರ್ಷಣೆ ಮಾಡುತ್ತೆ.
ಕೊಳಶಾಪ ಹೌದು, ಸೋಪಾನ ಹೌದು, ಆಕರಣೆ ಮಾಡಿ.